ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಈಗ ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ನಿಮಗೂ ಕಾಡಿರ್ಬೋದು. ನಮಗೆಲ್ಲಾದರೂ ಈ ಸೆನ್ಸಿಬಲ್ ರಾಜಕಾರಣಿಗಳು ಸಿಗ್ತಾರ, ಕಾಣ್ತಾರ ಯಾರಾದರೂ? ಸುಮ್ಮನೆ ಕೂತು ಒಂದು ನಿಮಿಷ ಯೋಚನೆ ಮಾಡಿ. ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ಮುಖ ತಮ್ಮ ಮುಂದೆ ಬರಲಿ, ಅದರಲ್ಲಿ ಯಾರು ಸೆನ್ಸಿಬಲ್ ಯಾರು ಸೆನ್ಸಿಬಲ್ ಅಲ್ಲ ಅಂತ ಆಲೋಚನೆ ಮಾಡಿ. ನೀವು ಆಲೋಚನೆ ಮಾಡುವವರೇ ಸೆನ್ಸಿಬಲ್ ಆಗದಿದ್ದರೆ ಏನು ಮಾಡೋಕ್ಕಾಗಲ್ಲ. ನೀವು ಯಾವುದಾದ್ರು ರಾಜಕೀಯ ಪಕ್ಷಕ್ಕೆ ಸೇರಿ ಅವರ ಅಭಿಮಾನಿಗಳಾಗಿ ಹೋದರೆ ಏನೂ ಮಾಡೋಕ್ಕಾಗಲ್ಲ. ಅಭಿಮಾನ ಅನ್ನೋದು ಭಾಳ ಹೊರಿಬಲ್ಲ. ಒಬ್ಬ ವ್ಯಕ್ತಿ ಯಾರದೋ ಅಭಿಮಾನಿಯಾಗುವ ಮೂಲಕ ಅವನು ತನ್ನ ಆಲೋಚನಾ ಶಕ್ತಿಯನ್ನು ಕಳೆದುಕೊಳ್ತಾನೆ. ಆದ್ದರಿಂದ ಯಾರ ಅಭಿಮಾನಿಯೂ ಆಗಕೂಡ್ದು. ನೀವು ಅಭಿಮಾನಿ ಆದ ತಕ್ಷಣ ನಿಮ್ಮ ತರ್ಕ ಏನಿದೆ, ತಾರ್ಕಿಕ ಮನಸ್ಥಿತಿ ಹೊರಟೋಗುತ್ತೆ. ನೀವು ಅಭಿಮಾನಿಯಾಗಿ ನೋಡ್ತೀರಿ. ಅಭಿಮಾನಿಯಾದರೆ ಎಲ್ಲರೂ ಮಹಾನ್ ಗ್ರೇಟಾಗಿ ಕಾಣ್ತಾರೆ. ಚಿತ್ರನಟರುಗಳ ಹೀರೋಗಳಿದ್ದಾರೆ ನೋಡಿ, ಅವರ ಅಭಿಮಾನಿಗಳಿಗೆ ಅವ್ರು ಏನು ಮಾಡಿದ್ರು ಸತ್ಯ. ಅವ್ರ ಕೈಯಲ್ಲಿ ಮಚ್ಚಿಡಿದ್ರೆ ಸಂತೋಷ, ಇವರು ಮಚ್ಚಿಡಿತಾರೆ. ಅವ್ರ ಕೈಯಲ್ಲಿ AK-47 ಅಂದರೆ ಇವರು ಹಿಡಿತಾರೆ. ಅವನು ಯಾವುದೋ ಸಿನಿಮಾದಲ್ಲಿ ಯಾರನ್ನೋ ಬಡ್ದ ಅಂದರೆ ಇವರು ಬಡಿತಾರೆ. ಈ ರೀತಿಯ ಅಭಿಮಾನ. ಹಾಗೆಯೇ ರಾಜಕಾರಣಿಗಳ ಅಭಿಮಾನಗಳಿರ್ತಾರೆ. ಅವರೆಲ್ಲ ಬಹುತೇಕ ಜನ ಯಾರು ಅಭಿಮಾನಿಯಾಗಿರ್ತಾರೋ ಅವ್ರಿಗೆ ಸತ್ಯದ ಬಗ್ಗೆ ಪ್ರೀತಿ ಇರಲ್ಲ. ಸತ್ಯವನ್ನು ತಿಳಿದುಕೊಳ್ಳುವ ಮನಸ್ಥಿತಿ ಕೂಡ ಅವರಿಗಿರಲ್ಲ. ಏನಿದ್ರೂ ಕೂಡ ತಾವು ಯಾರನ್ನು ಆರಾಧಿಸ್ತಾರೆ ಅವರ ಪದತಲದಲ್ಲಿ ಮಲಗಿರ್ತಾರೆ. ಇದನ್ನು ನಾನು ಈ ಆರಾಧನಾ ಮನಸ್ಥಿತಿಯ ಜನ ಅಂತ ಕರಿತೀನಿ. ಅದು ಅಪಾಯಕಾರಿಯಾದ್ದು. ನೀವು ಯಾರನ್ನೂ ಆರಾಧಿಸಕೂಡದು. ನೀವು ನಿಮ್ಮ ಆಲೋಚನಾ ಶಕ್ತಿಯನ್ನು ಸ್ವತಂತ್ರವಾಗಿ ಬೆಳೆಯೋದಕ್ಕೆ ಬಿಡಬೇಕು. ಆಗ ಸತ್ಯ ಗೊತ್ತಾಗುತ್ತೆ. ನಾನು ಹೇಳ್ತಾ ಇದ್ದೆ, ರಾಜಕಾರಣದಲ್ಲಿ ಯಾರು ಸೆನ್ಸಿಬಲ್ ಆಗಿ ಮಾತನಾಡ್ತಾರೆ. ನೀವು BJP ಅಂತ ರಾಜಕೀಯ ಪಕ್ಷದಲ್ಲಿ ಏನಾಗುತ್ತೆ ಗೊತ್ತಾ? ನೀವು ಅವರ ಇಡೀ ಅವರ ಅಪ್ರೋಚನ್ನು ಫಾಲೋ ಮಾಡಬೇಕಾಗುತ್ತೆ ಅಲ್ವಾ? ನೀವು ಹೇಗೆ ಅಂದರೆ ನಿಮ್ಮ ಇಡೀ ರಾಜಕಾರಣದ ಮೂಲ ಕೋಮುವಾದ ಆಗಿರ್ಬೇಕಾಗತ್ತೆ. ನೀವು ಹಿಂದುತ್ವದ ಪ್ರತಿಪಾದಕರಾಗಬೇಕಾಗಿರುತ್ತೆ, ಆಯಿತಾ? ನೀವು ಹಿಂದಿ ಪ್ರತಿಪಾದಕರಾಗಿರ್ಬೇಕಾಗುತ್ತೆ. ಒಂದು ಭಾಷೆ ಒಂದು ದೇಶ ಅನ್ನೋದರ ಪ್ರತಿಪಾದಕರಾಗಿರ್ಬೇಕಾಗುತ್ತೆ. ಸೊ ಜಾತಿ ವ್ಯವಸ್ಥೆಯಲ್ಲಿ ಬ್ರಾಹ್ಮಣರು ಶ್ರೇಷ್ಠ, ಅದಾದ ನಂತರ ಕ್ಷತ್ರಿಯ, ಈ ಪದ್ಧತಿಯ ಪ್ರತಿಪಾದಕರಾಗಿರ್ಬೇಕಾಗತ್ತೆ. ನೀವು ಸೆಕ್ಯುಲರ್ ಆಗಿರೋಕ್ಕಾಗಲ್ಲ. ಆ ರಾಜಕಾರಣದ ಬುನಾದಿನೇ ಸೆಕ್ಯುಲರ್ ಅಲ್ಲ, ವ್ಯವಸ್ಥೆ. ಅಂಥ ಒಂದು ಸನ್ನಿವೇಶದಲ್ಲಿ BJPಯಲ್ಲಿ ಯಾರಾದರೂ ಸೆಕ್ಯುಲರ್ ಆಗಿ ಮಾತನಾಡಿದರೆ, whatever it may be, ಅನುಷ್ಠಾನಕ್ಕೆ ತರ್ತಾರೆ ಇಲ್ಲ, ಮಾತಾಡಿದ ಆಶ್ಚರ್ಯ ಆಗುತ್ತೆ, ಸಂತೋಷ ಆಗುತ್ತೆ.
ಇವತ್ತು ನಾನು ಮಾತನಾಡ್ತಾ ಇರೋದು ಅದರ ಶೀರ್ಷಿಕೆ ಶಹಬಾಸ್ ಗಡ್ಕರಿ. ನಿತಿನ್ ಗಡ್ಕರಿ ಅವರಿಗೆ ಶಹಬಾಸ್ ಹೇಳಬೇಕು ಅಂತ ನನಗನ್ನಿಸಿದೆ. ಅದು ಯಾಕೆ ಅಂತಲೂ ವಿವರಿಸ್ತೀನಿ. ನಿತಿನ್ ಗಡ್ಕರಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, RSSಗೆ ಬಹಳ ಹತ್ತಿರವಾಗಿರುವಂಥವರು. ನಾಗ್ಪುರ ಅವರ ಕ್ಷೇತ್ರ, RSS head quarters ಇರೋದು ನಾಗ್ಪುರದಲ್ಲೇ. ಆದ್ದರಿಂದ ಅವರು ನಾಗ್ಪುರದವರ ಪ್ರೀತಿ ಪಾತ್ರರು, RSS ಪ್ರೀತಿ ಪಾತ್ರರು. ಈ ಎಲ್ಲ ಗುಣಗಳನ್ನು ನೋಡಿದಾಗ ಸೊ ಅವ್ರ ಬಗ್ಗೆ ಒಂದು ಅಭಿಪ್ರಾಯ ಬರುತ್ತೆ ಈ ಗುಣಗಳನ್ನ ನೋಡಿದಾಗ. ಸೊ ಅವರ ಕೆಲಸದ ಬಗ್ಗೆ ನೋಡುವಾಗ ಇನ್ನೊಂದು ಅಭಿಪ್ರಾಯ ಬರುತ್ತೆ. ಅವರು ಹೆದ್ದಾರಿ ನಿರ್ಮಾಣಗಳಲ್ಲಿ, ನ್ಯಾಷನಲ್ ಹೈವೇಸ್ಗಳಲ್ಲಿ ಕೆಲಸ ಮಾಡಿದ್ದಾರೆ, ಅದನ್ನು ಡಿನೈ ಮಾಡೋಕ್ಕಾಗಲ್ಲ. ಸೊ ಹೆದ್ದಾರಿ ಸಚಿವರಾಗಿ ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ದೇಶದಲ್ಲಿ ಈ ರಸ್ತೆಗಳ ಇದೇನಿದೆ ಅದನ್ನು ಹೆಚ್ಚಿಸುವುದಕ್ಕೆ ಕೆಲಸ ಮಾಡಿದ್ದಾರೆ. ಕೆಲವೆಡೆ ಗುಣಮಟ್ಟದ ರಸ್ತೆಗಳನ್ನು ಕೂಡ ಕೊಟ್ಟಿದ್ದಾರೆ. Will have to, ಒಳ್ಳೆತನಕ್ಕೆ ನಮಗೇನು ರೀ ಶ್ಲಾಘಿಸೋದಕ್ಕೆ ಏನು ತಪ್ಪಲ್ಲ, ಶ್ಲಾಘಿಸ್ಬೇಕು. ಅದರಂತೆ ಅವರು BJP ಅಧ್ಯಕ್ಷರಾಗಿದ್ದಾಗಲೂ ಕೂಡ ಅವರು BJP ಈ ರೀತಿ ಕೋಮುವಾದದತ್ತ ನೇರವಾಗಿ ಹೋಗ್ದಿದ್ದು ನೋಡ್ಕೊಂಡಿದ್ರು, ಒಳಗಡೆ ಇರ್ತಿತ್ತು. ಈಗ RSS ನಾಗ್ಪುರದವರಿಗೆ ಅವರು ಎಷ್ಟೇ ಇದ್ದರೂ ಕೂಡ ಒಳಗಡೆ ಅವರ ಸಿದ್ಧಾಂತಗಳಿರ್ತವೆ. ಸೊ ಅಂತಹ ಗಡ್ಕರಿ ಪ್ರಧಾನಮಂತ್ರಿ ಹುದ್ದೆಯ ಪೈಪೋಟಿ, ಆ ಹುದ್ದೆಯ ಪೈಪೋಟಿಯಲ್ಲಿದ್ದವರು. ಈ ನಡುವೆ ಕಳೆದ ವರ್ಷ ಒಂದು ದಿವಸ ರಾಜಕಾರಣದ ನಿವೃತ್ತಿ ಬಗ್ಗೆ ಮಾತನಾಡಿದರು. Because BJPಯ ಒಳಗಡೆ ಅವರು ಟಾರ್ಗೆಟ್ ಆಗ್ತಿದ್ದಾರೆ. ಮೋದಿ ಮತ್ತು ಅಮಿತ್ ಶಾಗೆ ನಿತಿನ್ ಗಡ್ಕರಿ ಅವ್ರನ್ನ ಕಂಡ್ರೆ ಆಗಲ್ಲ. ಆ ಕಾರಣಕ್ಕಾಗಿ BJPಯ ಉನ್ನತ ಹುದ್ದೆಗಳಿಂದ ಅವರನ್ನ ಕಿತ್ತು ಹಾಕಲಾಗಿದೆ. ಅದೆಲ್ಲ ಗೊತ್ತಿರೋದೇ. ಸೊ ಗಡ್ಕರಿ ಬಗ್ಗೆ ಅವ್ರಿಗೆ ಬೇಸರ ಇದೆ. ಆದರೆ ಸಂಪೂರ್ಣ ಕ್ರಮವನ್ನು ಕೈಗೊಳ್ಳೋಕೆ ಮೋದಿ ಶಾಗೆ ಯಾಕೆ ಆಗ್ತಿಲ್ಲ ಅಂದರೆ ಇವರಿಗೆ ನಾಗ್ಪುರದ ಬ್ಲೆಸ್ಸಿಂಗ್ ಇದೆ ಅನ್ನೋ ಕಾರಣಕ್ಕೆ ಉಳ್ಕೊಂಡಿದ್ದಾರೆ. ನಾನಿವತ್ತು ಅವ್ರು ಮಾತನಾಡೋದಕ್ಕೆ ಕಾರಣ ಒಂದು ವರದಿಯನ್ನು ನೋಡಿದೆ ಗಡ್ಕರಿ ಬಗ್ಗೆ. ಅದನ್ನು ನೋಡಿದ ಮೇಲೆ whatever it may be, BJP ಒಳಗೆ ಹೀಗೆ ಹೇಳೋರು ಇದ್ದಾರಲ್ಲ, ನಾನು ಶಹಬಾಸ್ ಹೇಳಬೇಕು ಅವರಿಗೆ ಅಂತ ಅನಿಸಿದ್ದು. ಏನು ಹೇಳಿದ್ರು ಅವರು? ಒಬ್ಬ ವ್ಯಕ್ತಿಯ ಶ್ರೇಷ್ಠತೆ ಇರುವುದು ಆತನ ಗುಣಗಳು ಹಾಗೂ ಜೀವನದಲ್ಲಿ ಪಾಲಿಸುವ ಮೌಲ್ಯಗಳಿಂದ ಮಾತ್ರ. ಒಬ್ಬ ವ್ಯಕ್ತಿಯ ಶ್ರೇಷ್ಠತೆ ಇರುವುದು ಆತನ ಗುಣಗಳು ಹಾಗೂ ಜೀವನದಲ್ಲಿ ಪಾಲಿಸುವ ಮೌಲ್ಯಗಳಿಂದ ಮಾತ್ರ. ಇದು ಒಬ್ಬ RSS ಕಾರ್ಯಕರ್ತ ಹೇಳಿದ ಮಾತು. ಅದೇ ನಾನು ಗಡ್ಕರಿಯನ್ನು RSS ಕಾರ್ಯಕರ್ತ ಅಂತಾನೆ.
ಅದು ಬಿಟ್ಟು ಜಾತಿ ಧರ್ಮ ಲಿಂಗವನ್ನು ಶ್ರೇಷ್ಠ ಎನ್ನುವವರಿಗೆ ಚೆನ್ನಾಗಿ ಒದೆ ಕೊಡುವೆ. ಒಪ್ಪ ಶಿವ, ಈ ಮಾತು ನನ್ನನ್ನು ಆಕರ್ಷಿಸ್ಬಿಡ್ತು. ಏನು ಹೇಳ್ತಾರೆ? ಅದ ಬಿಟ್ಟು ಜಾತಿ ಧರ್ಮ ಲಿಂಗವನ್ನು ಶ್ರೇಷ್ಠ ಎನ್ನುವವರಿಗೆ ಚೆನ್ನಾಗಿ ಒದೆ ಕೊಡುವೆ. ಈ ಮಾತನ್ನು ಹೇಳಿದ್ದಕ್ಕೆ ಸ್ವಾಗತಿಸ್ತೀನಿ ನಾನು. ಆದರೆ ಒದೆ ಯಾರಿಗೆ ಕೊಡ್ತಾರೆ ಅವರು? ಜಾತಿ ಧರ್ಮ ಲಿಂಗ ಅಂಥವರಿಗೆ ಒದೆ ಕೊಡ್ತೇನೆ. ಗುಡ್. ಹಾಗಿದ್ದರೆ ಜಾತಿ ಧರ್ಮವನ್ನು ಹೇಳುವವರು, ಅನುಷ್ಠಾನಗೊಳಿಸುವವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿದ್ದಾರೆ? ಬಹಳ ಸರಳವಾದ ಉತ್ತರ, BJPಯಲ್ಲಿ. ಜಾತಿ ಧರ್ಮವೇ BJP ರಾಜಕಾರಣದ ಮೂಲ. ಅವರ ರಾಜಕಾರಣದ ಕೇಂದ್ರ ಬಿಂದುವೇ ಧರ್ಮ, ಧಾರ್ಮಿಕ ಶ್ರೇಷ್ಠತೆ. ಅವರ ನಂಬಿಕೆ ಏನು ಹೇಳುತ್ತೆ? ಸೊ ನಾಗಪುರ ಅವರಿಗೆ ಏನು ಕಲಿಸುತ್ತೆ, ಏನು ಕಲಿಸಿದೆ? ಹಿಂದೂ ಧರ್ಮ ಶ್ರೇಷ್ಠ ಧರ್ಮ. ಇಲ್ಲಿ ಬಂತು ಶ್ರೇಷ್ಠತೆಯ ಪ್ರಶ್ನೆ. ಹಿಂದೂ ಧರ್ಮವೇ ಶ್ರೇಷ್ಠ, ಉಳಿದ ಯಾವ ಧರ್ಮವೂ ಶ್ರೇಷ್ಠವಲ್ಲ. That is ಅವರ ಪ್ರತಿಪಾದನೆ. ಹಿಂದೂ ಪುರಾಣಗಳಲ್ಲಿರುವ ದೇವರು ಮಾತ್ರ ದೇವರು, ಉಳಿದ ಯಾವರು ದೇವರಲ್ಲ. ಅದು BJPಯ ನಂಬಿಕೆ. ಲಿಂಗದ ಪ್ರಶ್ನೆಯನ್ನು ಅವರು ಹೇಳಿದ, ಲಿಂಗದಲ್ಲಿ ಬಹುಮಟ್ಟಿಗೆ ಹಿಂದೂ ಧರ್ಮ ಅನುಯಾಯಿಗಳು ಲಿಂಗ ತಾರತಮ್ಯವನ್ನು ಅನುಸರಿಸಿ ಇರ್ತಾರೆ. ಗಂಡಸರು ಶ್ರೇಷ್ಠ, ಹೆಣ್ಣು ಮಕ್ಕಳು ಅದರ ಕೆಳಗೆ. ಸೊ ಹೆಣ್ಣು ಮಗಳೊಬ್ಬಳು ಗಂಡನ ಅಡಿಯಾಳಾಗಿ ಬದುಕಬೇಕು. ಗಂಡನ ನಿರ್ದೇಶನದಂತೆ ನಡೆದರೆ ಮಾತ್ರ ಅವಳಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಗಂಡ ಹಾಕಿರುವ ಲಕ್ಷ್ಮಣ ರೇಖೆಯನ್ನು ದಾಟಿದರೆ ಅವಳಿಗೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಹಿಂದೂ ಧರ್ಮ ಹೇಳುತ್ತೆ. ಅದನ್ನೇ ಅನುಷ್ಠಾನದಲ್ಲಿ ಇರು. ಹಿಂದೂ ಧರ್ಮ ಹೇಗೆ ಹೇಳುತ್ತೆ? ಸಿ that ವೇದ ಕಾಲದಿಂದ ಹೇಗಿತ್ತು ಅದು ಡಿಫ್ರೆಂಟ್ ಡಿಫ್ರೆಂಟ್ ಇಶ್ಯೂ ನಾವು ಚರ್ಚೆ ಮಾಡೋದು. ವೇದ ಕಾಲದಲ್ಲಿ ಸಿ ಮಹಿಳೆಯರಿಗೂ ಸಮಾನವಾದ ಕೆಲವು ಅಧಿಕಾರಗಳು ಇದ್ದವು ಅನ್ನೋದನ್ನು ನಾನು ಡಿನೈ ಮಾಡಲಾರೆ. That is ಆವಾಗಲೂ ಇದ್ದರು. ಅದರ ಕಾಲಕ್ರಮದಲ್ಲಿ ಧರ್ಮ ಅನುಷ್ಠಾನಕ್ಕೆ ಬಂದ ಸಂದರ್ಭದಲ್ಲಿ, ಹಿಂದೂ ಧರ್ಮ ಅನುಷ್ಠಾನಕ್ಕೆ ಬಂದ ಸಂದರ್ಭದಲ್ಲಿ ಈ ಧರ್ಮದ ಗುತ್ತಿಗೆ ಯಾರು ತೆಗೆದುಕೊಂಡಿದ್ದಾರೆ ಅವರು ಅದೇ ಧರ್ಮವನ್ನು ಬಳಸಿಕೊಂಡು ಮಹಿಳೆಯರಿಗೆ ಎರಡನೇ ದರ್ಜೆ ಪ್ರಜೆಗಳನ್ನ ಮಾಡಲಾಗಿದೆ ಅಲ್ವಾ?
ಹೀಗಿರುವಾಗ ಈ ಲಿಂಗ ತಾರತಮ್ಯ ಏನಿದೆ, ಲಿಂಗ ತಾರತಮ್ಯವನ್ನೇ ನಿಮ್ಮ ಪಕ್ಷ ಪ್ರತಿನಿಧಿಸುತ್ತೆ ನಿತಿನ್ ಗಡ್ಕರಿ ಅವರೇ. ಜಾತಿ ಧರ್ಮದ ಬಳಕೆಯನ್ನು, ಧರ್ಮ ಎಸ್ಪೆಷಲಿ, ನೀವು ಜಾತಿಯನ್ನು ಬೇರೆ ರೀತಿ ಬಳಸ್ಕೋತೀರಿ ನಿಮ್ಮ ಪಕ್ಷದವರು, ಧರ್ಮವನ್ನು ಬಳಸ್ಕೋತೀರಿ, ಅದಕ್ಕೆ ನೀವು ಶ್ರೇಷ್ಠತೆಯ ಲೇಪವನ್ನು ಕೊಡ್ತೀರಿ. ಹಾಗಿದ್ದರೆ ನೀವು ಒದೆ ಕೊಡುವುದು ಎಲ್ಲಿಂದ ಪ್ರಾರಂಭ ಮಾಡಬೇಕು ಗಡ್ಕರಿ ಅವರೇ? ಒದೆ ಯಾರಿಂದ ಕೊಡೋದಕ್ಕೆ? ಜಾತಿ ಧರ್ಮವನ್ನು ಯಾರು ಬಳಸ್ತಾರೆ, ಜಾತಿ ಧರ್ಮ ಲಿಂಗ ಶ್ರೇಷ್ಠ ಅಂತಾರೆ, ಅವರಿಗೆ ಒದೆ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ನನಗೆ ಮಾತು ಕೇಳಿದ ಅತಿ ಸಂತೋಷ ಆಗಿದ್ರೆ ನೀವು ಒದೆ ಕೊಡುವುದು ಯಾರ್ಯಾರಿಗೆ ಕೊಡಬೇಕು ಅನ್ನೋದು ನನ್ನ ಮುಂದಿರುವ ಪ್ರಶ್ನೆ. ಎಲ್ಲಿಂದ ಪ್ರಾರಂಭ ಮಾಡ್ತೀರಿ? BJP ಅಧ್ಯಕ್ಷರಿಂದ ಪ್ರಾರಂಭ ಮಾಡ್ತೀರೋ, ಪ್ರಧಾನಿಯಿಂದ ಪ್ರಾರಂಭ ಮಾಡ್ತೀರೋ, ಹೋಮ್ ಮಿನಿಸ್ಟ್ರಿಂದ ಪ್ರಾರಂಭ ಮಾಡ್ತೀರೋ, ಅಥವಾ ನೀವು ಬೆಳೆದಿರುವ ನಿಮ್ಮ ನಾಗಪುರ ಇದೆಯಲ್ಲ, ನಾಗಪುರದ ಅಲ್ಲಿನ ಮುಖ್ಯಸ್ಥರು ಯಾರಿದ್ದಾರೆ, RSS ಮುಖ್ಯಸ್ಥರು, RSS ಈ ತಾರತಮ್ಯವನ್ನು ಹೇಳ್ತಾ ಹೋಗುತ್ತೆ. RSS ಕಲಿಸೋದೇ ಇದು, ಹಿಂದೂ ಧರ್ಮವೇ ಶ್ರೇಷ್ಠ, ಉಳಿದದ್ದಲ್ಲ. ಸದಾ ವತ್ಸಲೆ ಮಾತ್ರ ಭೂಮಿ, ನಿಮ್ಮದು ಕಲ್ಪನೆಗಳು. ಸೊ ಹಾಗಿದ್ದರೆ ನೀವು ಧರ್ಮವನ್ನು ಬಳಸಿಕೊಳ್ಳುವವರಿಗೆ ಒದೆಯುವುದಾದರೆ ನಿಮ್ಮ ಮೊದಲ ಒದೆತ ಯಾರಿಗೆ, ದಯವಿಟ್ಟು ತಾವು ಹೇಳಬೇಕು. ಸೊ ಅವರು ಅದನ್ನು ಮುಂದುವರೆದು ಹೇಳ್ತಾರೆ ಗಡ್ಕರಿಯವರು, ನನಗೆ ಮತಗಳು ಸಿಗದಿದ್ದರೂ ಪರವಾಗಿಲ್ಲ, ಗ್ರೇಟ್. ಅಂದರೆ ಮತವನ್ನು ಪಡೆಯುವುದಕ್ಕಾಗಿ ನಾನು ನನ್ನ ಹೇಳಿಕೆಯನ್ನು ಬದಲಿಸಲಾರೆ, ನನ್ನ ನಿಲುಮೆಯನ್ನು ಬದಲಿಸಲಾರೆ ಅಂತ ಹೇಳ್ತಾರೆ. ನನಗೆ ಮತಗಳು ಸಿಗದಿದ್ದರೂ ಪರವಾಗಿಲ್ಲ, ಆದರೆ ಜೀವನದಲ್ಲಿ ಸಿದ್ಧಾಂತಕ್ಕೆ ಹಾಗೂ ಮೌಲ್ಯಗಳಿಗೆ ಬೆಲೆ ಕೊಡುವುದನ್ನು ಬಿಡಲಾರೆ. ಇದು ನನಗೆ ಲಿಟ್ಲ್ ಬಿಟ್ ಕುತೂಹಲ. ಯಾಕೆ ಗೊತ್ತಾ? ಸಿದ್ಧಾಂತಕ್ಕೆ ಹಾಗೂ ಮೌಲ್ಯಗಳಿಗೆ ಬೆಲೆ ಕೊಡ್ತೀನಿ ಅಂತಾರೆ. ಯಾವ ಸಿದ್ಧಾಂತಕ್ಕೆ? ನೀವು ಯಾವ ಸಿದ್ಧಾಂತಕ್ಕೆ ಬೆಲೆ ಕೊಡ್ತೀರಿ? ನಿಮ್ಮ ಪಕ್ಷದ ಸಿದ್ಧಾಂತ ಏನಿದೆ ಅದು ಹೇಗಿದೆ ಅಂತ ಗೊತ್ತಿದೆ ಅಲ್ವಾ? ಆ ಪಕ್ಷದ ಸಿದ್ಧಾಂತಕ್ಕೆ ಬೆಲೆ ಕೊಡ್ತೀರಿ ಅಂತಂದರೆ ನೀವು ಮೊದಲು ಹೇಳಿರುವ ಮಾತಿಗೆ ಅದು ಕಾಂಟ್ರಡಿಕ್ಟರಿ ಆಗಿದೆ. ನಿಮ್ಮ ಪಕ್ಷದ ಸಿದ್ಧಾಂತ ಕೋಮುವಾದಿ ಸಿದ್ಧಾಂತ ಆಗಿದೆ, ಜಾತೀಯವಾದಿ ಸಿದ್ಧಾಂತ ಆಗಿದೆ, ಕೋಮುವಾದ. ನೀವು ಆ ಕೋಮುವಾದಿ ಸಿದ್ಧಾಂತದ ಇಲ್ಲಿ ಯಾವಾಗಲೂ ಶ್ರೇಷ್ಠತೆಯ ಪ್ರಶ್ನೆ ಇರುತ್ತೆ. ನೀವಲ್ಲಿ ಶ್ರೇಷ್ಠತೆ, ಯಾರು ಶ್ರೇಷ್ಠತೆಯ ಬಗ್ಗೆ ಮಾತನಾಡೋ ಅವು ಒದಿತೀನಿ ಅಂತ ಹೇಳಿ, ಅದ್ರ ಜೊತೆಗೆ ಇಲ್ಲಿ ಸಿದ್ಧಾಂತವನ್ನು ಯಾವ ಕಾರಣಕ್ಕೂ ಬಿಡಲ್ಲ ಅಂತೀರಿ. ಹಾಗಿದ್ರೆ BJP RSSಗೆ ಬದಲಾದ ಒಂದು ಸಿದ್ಧಾಂತವನ್ನು ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ?
Which ಸಿದ್ಧಾಂತ? ಅದನ್ನು ಗಡ್ಕರಿಯವರು ಕ್ಲಾರಿಫೈ ಮಾಡಬೇಕಲ್ವ. ಯಾವ ಸಿದ್ಧಾಂತವನ್ನು ನೀವು ಒಪ್ಕೊಂಡಿದ್ದೀರಿ? ಸಿದ್ಧಾಂತವನ್ನು ಬಿಡಲಾರೆ. ಇನ್ನು ಮೌಲ್ಯಗಳ ಬಗ್ಗೆ, ಮೌಲ್ಯವನ್ನು ಬಿಡಲಾರೆ. ಬದುಕಿನ ಮೌಲ್ಯಗಳಿಗೆ ಬಹಳ ಡಿಫ್ರೆಂಟ್ ಆದ ಕೆಲವು ವ್ಯಾಖ್ಯಾನಗಳಿವೆ. ಕೆಲವು ಶಾಶ್ವತ ಮೌಲ್ಯಗಳಿರ್ತವೆ ಬದುಕಿನಲ್ಲಿ, ಅದಕ್ಕೆ ಯಾರ್ದೂ ಆಕ್ಷೇಪ ಇರಲ್ಲ. ಯಾವುದು ಶಾಶ್ವತ ಮೌಲ್ಯಗಳು? ಭಾಳ ಸರಳವಾಗಿ ಅಲ್ವಾ, ನಾವು ನಮ್ಮ ಹಿರಿಯರನ್ನ ಚೆನ್ನಾಗಿ ನೋಡ್ಕೋಬೇಕು, ಸಮಾಜದಲ್ಲಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ಕೂಡ್ದು, ನಮ್ಮ ನಡವಳಿಕೆಯಿಂದ ಬೇರೆಯವರು ತೊಂದರೆ ಹಾಕೂಡ್ದು, ಮಹಿಳೆಯರನ್ನು ಗೌರವದಿಂದ ನೋಡಬೇಕು, ಬಡವರಿಗೆ, ದಲಿತರಿಗೆ ಅವರಿಗೆ ಹೆಚ್ಚಿನ ಗೌರವವನ್ನು ಕೊಡಬೇಕು, ಸಮಾಜದ ಮುಖ್ಯವಾಹಿನಿಗೆ ಎಲ್ಲರನ್ನೂ ತರೋದಕ್ಕೆ ಟ್ರೈ ಮಾಡಬೇಕು. ಇದಾರು ಬದುಕಿನ ಮೌಲ್ಯಗಳು ಅಲ್ವಾ? ಈ ಮೌಲ್ಯಗಳಲ್ಲಿ ಕೆಲವು ಮೌಲ್ಯಗಳು ನಿಮ್ಮ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿವೆ. ಮೌಲ್ಯಗಳು ಮತ್ತು ಸಿದ್ಧಾಂತದ ನಡುವಿನ ಸಂಘರ್ಷ ಬಂದಾಗ ನಿಮ್ಮ ಸ್ಟ್ಯಾಂಡ್ ಯಾವುದು? ಇದನ್ನು ಕೂಡ ಗಡ್ಕರಿಯವರು ಕ್ಲಾರಿಫೈ ಮಾಡಬೇಕಲ್ವ. ಆದರೆ ಅದರಲ್ಲಿ ಇವರು ಕ್ಲಾರಿಫೈ ಮಾಡ್ತಾ ಇಲ್ಲ. ಸೊ ಅದು ಇನ್ನೊಂದು ಹೇಳ್ತಾರೆ ಅವರು, ಜಾತಿ ಆಧಾರಿತ ರಾಜಕಾರಣ ತೊರೆದು ಶಿಕ್ಷಣಕ್ಕೆ ಎಲ್ಲರೂ ಆದ್ಯತೆ ಕೊಡಬೇಕು. ಜಾತಿ ಆಧಾರಿತ ರಾಜಕಾರಣಕ್ಕೆ ಆ ರಾಜಕಾರಣವನ್ನು ತೊರಿಬೇಕು ಅಂತ. ಆದರೆ ಇಲ್ಲಿ ಕೋಮು ಆಧಾರಿತ ರಾಜಕಾರಣವನ್ನು ತೊರಿಬೇಕು ಅಂತ ಗಡ್ಕರಿಯವರು ಹೇಳಲ್ಲ. ಜಾತಿ ಆಧಾರಿತ ರಾಜಕಾರಣವನ್ನು ತೊರಿಬೇಕು ಅಂತ ಯಾಕೆ ಹೇಳ್ತಾರೆ ಅವರು? ಇದು ಕುತೂಹಲಕರವಾದ. ಸೊ ಜಾತಿ ಆಧಾರಿತ ರಾಜಕಾರಣ ಅನ್ನುವ ಪ್ರಶ್ನೆ ಬಂದ ತಕ್ಷಣ ಸಮಾಜದಲ್ಲಿ ದಲಿತರು, ತುಳಿತಕ್ಕೆ ಒಳಗಾದವರು, ಹಿಂದುಳಿದ ವರ್ಗದವರ ಪ್ರಶ್ನೆಗಳು ಪ್ರಮುಖ ಆಗ್ತವೆ. ಇವತ್ತು ಕೂಡ ದೇಶದಲ್ಲಿ ಹಿಂದುಳಿದ ದಲಿತರನ್ನು ದೇವಸ್ಥಾನದ ಒಳಗಡೆ ಬಿಡಲ್ಲ ಅಲ್ವಾ? ಕೆಲವು ದೇವಸ್ಥಾನಗಳಲ್ಲಿ ಹಿಂದುಳಿದ ವರ್ಗದವರನ್ನು ಬಿಡಲ್ಲ, ಅವರು ಹೊರಗಡೆ ಇದ್ದಾರೆ. ಅವರು ಎಚ್ಚರಗೊಂಡಂಥ ಸಂದರ್ಭದಲ್ಲಿ ಜಾತಿ ರಾಜಕಾರಣದ ಪ್ರಶ್ನೆ ಬರುತ್ತೆ. ಹಿಂದುಳಿದ ವರ್ಗದವರು, ದಲಿತರು, ಅವರು ಎದ್ದು ನಿಂತಾಗ, ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಾಗ, ಅವರು ರಾಜಕಾರಣದ ಎಜೆಂಡಾಗಳನ್ನು ಹಿಡ್ಕೊಂಡಾಗ, ಆವಾಗ ಜಾತಿಯ ಪ್ರಶ್ನೆ ಬಂದೇ ಬರುತ್ತೆ. ಈ ದೇಶದಲ್ಲಿ ಜಾತಿ ವಾಸ್ತವವಾದ್ದು. ಸೊ ಆ ಸಂದರ್ಭದಲ್ಲಿ ಮೇಲ್ಜಾತಿಗಳು ಮತ್ತು ಕೆಳಜಾತಿಗಳ ನಡುವಿನ ಸಂಘರ್ಷದ ಏನಿದೆ ಅದು ಪ್ರಮುಖ ಆಗುತ್ತೆ. ಆದರೆ ನೀವು ಜಾತಿ ರಾಜಕಾರಣವೇ ಬೇಡ ಅಂತ ಹೇಳುವ ಮೂಲಕ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತಿದೆಯಲ್ಲ ನಿಮ್ಮ ಸ್ಲೋಗನ್ಗಳು, ಅದರ ವ್ಯಾಪ್ತಿಯ ಒಳಗೆ ಈ ಶೋಷಣೆಗೆ ಒಳಗಾಗಿರುವ ಈ ದೇಶದ ಜನಸಮುದಾಯವನ್ನು ಅದರ ಒಳಗೆ ತರುವ ಯತ್ನ ಮಾಡಿ ಇವರನ್ನೆಲ್ಲ ಧರ್ಮ ರಾಜಕಾರಣಕ್ಕೆ ತಂದು ನಿಲ್ಲಿಸಿ ಮುಸ್ಲಿಮರ ವಿರುದ್ಧ ಎತ್ಕಟ್ಟ. That is the ಇದು ಅಂತ. ನಂತರ ಅವ್ರು ಹೇಳ್ತಾರೆ, ಅಬ್ದುಲ್ ಕಲಾಂ ಅವರು ವಿಜ್ಞಾನಿಯಾಗಿ ಸಾಧನೆಗೈದಿದ್ದು ಅವರ ಧರ್ಮ, ಭಾಷೆ ಮತ್ತು ಪಂಗಡಗಳಿಂದಲ್ಲ, ಆದರೆ ಅವರ ವ್ಯಕ್ತಿತ್ವದಲ್ಲಿದ್ದ ಸುಂದರ ಗುಣಗಳಿಂದಾಗಿ ಎನ್ನುವುದು ನೆನಪಿನಲ್ಲಿ ಇಟ್ಟುಕೊಳ್ಳಿ ಅಂತಾರೆ ಅವರು. ಸೊ ಶಿಕ್ಷಣದ ಪ್ರಮುಖ ಪ್ರಾಮುಖ್ಯತೆ ಬಗ್ಗೆ ಮಾತಾಡ್ತಾರೆ. ಆದರೆ ಒಟ್ಟಾರೆ ಅವರು ಯಾವ ವಿಚಾರಕ್ಕೆ ಕಣ್ಣು ಮುಚ್ಕೊಂಡು ಕೂತ್ಕೋತಾರೆ ನೋಡಿ. ಇವತ್ತು ಯಾವುದೋ ಓದ್ತಾ ಇದ್ದೆ ನಾನು, ಉತ್ತರ ಪ್ರದೇಶದಲ್ಲಿ ಪ್ರತಿ ಅಂಗಡಿಯ ಮುಂದೆ ಅಂಗಡಿಯ ಮಾಲೀಕನ ಹೆಸರನ್ನು ಹಾಕಬೇಕು ಅಂತ ಕಾನೂನು ತರಲಾಗಿದೆ. ಹೋಟೆಲ್ಗಳೇನಿವೆ, ಹೋಟೆಲ್ಗಳ ಎದುರು ಏನು ಫಲಕಗಳಿರ್ತವೆ, ಆ ಫಲಕಗಳಲ್ಲಿ ಅದರ ಓನರನ್ನು ಹೆಸರು ಹಾಕಬೇಕು ಕಾನೂನು ಪ್ರಕಾರ. ನೋಡಿ, ಇದಕ್ಕೆ ಗಡ್ಕರಿ ಏನಂತಾರೆ, ಯಾಕೆ ಹಾಕಬೇಕು? ಅದಕ್ಕೆ ಹೇಳೋದು ಸೆಕ್ಯೂರಿಟಿ ಪ್ರಶ್ನೆಯಿಂದ ಅಂತ ಹೇಳೋದು ಅಷ್ಟೇ. ಆದರೆ ಮುಸ್ಲಿಮರ ಅಂಗಡಿ ಅವರ ಹೋಟೆಲ್ಗಳಿಗೆ ಬೇರೆಯವ್ರು ಹೋಗ್ಕೂಡ್ದು, ಅವನು ಮುಸ್ಲಿಂ ಅಂತ. ಇದು ಅಲ್ಪಸಂಖ್ಯಾತರ ಮೇಲಿನ ಆರ್ಥಿಕ ಸಮರ ಅಂತ. ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋವನ್ನು ಮಾತನಾಡ್ತೀನಿ, ಆ ಎಲ್ಲ ವಿವರಗಳು ನನ್ನ ಬಳಿ ಇವೆ. ಸೊ UPL ಪ್ರಾರಂಭ ಆದ ಇದು ಈಗ ಮಧ್ಯಪ್ರದೇಶ, ಉತ್ತರಾಖಂಡ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಎಲ್ಲ ಓನರ್ಗಳು ಅವ್ರ ಹೆಸರನ್ನು ಹಾಕಬೇಕು ಅದನ್ನು. ಸೊ ಅವ್ರು ಯಾವ್ಯಾವ ಜಾತಿಗೆ ಸೇರಿದವರು, ಯಾವ ಧರ್ಮಕ್ಕೆ ಸೇರಿದವರು. ಹೋಟೆಲ್ ಆದರೆ ಬ್ರಾಹ್ಮಣರ ಹೋಟೆಲ್ಲ, ಬೇರೆ ಜಾತಿಗಳ ಹೋಟೆಲ್ಲ, ಇದು ಹಿಂದೂಗಳ ಹೋಟೆಲ್ಲ, ಎಸ್ಪೆಷಲಿ ಅದು ಹಿಂದೂಗಳ ಹೋಟೆಲ್ಲ, ಮುಸ್ಲಿಮಾನ್ ಹೋಟೆಲ್ಲ. ಈಗ ಅದ ಅಂಕಿಅಂಶ ನೋಡ್ತಾ ಇದ್ದೆ, ಬಹುತೇಕ ಮುಸ್ಲಿಮರ ಆರ್ಥಿಕತೆಯ ಬೆನ್ನೆಲುಬನ್ನೇ ಮುರಿಯಲಾಗಿದೆ ಈ ನಿಯಮದ ಮೂಲಕ. ಅದು ನಿಮ್ಗೆ ಹೇಳಿದಾಗ ಇನ್ನೊಂದು ಇದ್ರಲ್ಲಿ ಹೇಳ್ತೀನಿ. ಸೊ ನಿತಿನ್ ಗಡ್ಕರಿ ಅವರು ಇದ್ರ ಬಗ್ಗೆ ಏನಂತಾರೆ? I want to know that. ಅದರಿಂದ ಅವರ ಹೇಳಿಕೆಯನ್ನು ಸ್ವಾಗತಿಸ್ಬೋದು, ನಾನು ಹೇಳ್ದಂಗೆ ಶಹಬಾಸ್ ಗಡ್ಕರಿ ಅನ್ಬೋದು. ಆದರೆ ಅವರ ಮನಸ್ಸಿದೆಯಲ್ಲ ಒಳಗಡೆ ಇರೋದು, RSS ರೂಪಿಸಿರುವ ಅವರ ಮನಸ್ಸು ಅಪಾಯಕಾರಿಯಾದದ್ದು, ಅದು ಸಿಲೆಕ್ಟಿವ್ ಆದದ್ದು. ಸಿಲೆಕ್ಟಿವ್ ಆಗಿ ಅವರೇನು ಸಿದ್ಧಾಂತ ಮೌಲ್ಯ ಅಂತಾರೆ, ಯಾವುದು ಸಿದ್ಧಾಂತ ಯಾವುದು ಮೌಲ್ಯ ಅಂತ ಹೇಳಲ್ಲ ಅವರು. ಅವರ ಸಿದ್ಧಾಂತ ಯಾವುದು ಮೌಲ್ಯ ಯಾವುದು ಅಂತ ಹೇಳ್ದೇನೆ ಅವರು ಸಿದ್ಧಾಂತ ಮೌಲ್ಯಗಳ ಬಗ್ಗೆ ಮಾತನಾಡ್ತಾರೆ. ಓವರಾಲ್ ಒಂದು ಪ್ರಚಾರಕ್ಕಿರಲಿ, ಇವರು ಡಿಫ್ರೆಂಟ್ ಅಂತ ಅಂದ್ಕೊಳ್ಳಿ ಅನ್ನುವ ಕಾರಣಕ್ಕೂ ಇರ್ಬೋದು. ಜಾತಿ ಧರ್ಮ ಅಯ್ಯೋಯ್ಯೋ ಶ್ರೇಷ್ಠತೆ ಬಗ್ಗೆ ಹಾಕ್ಕೊಡ್ದು ಅಂತ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡೋದಕ್ಕೆ ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಹೆಚ್ಚಿನ ಜನ ಅದನ್ನು ನೋಡಿ, ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ.